ಸ್ನೇಹಿತರೆ ನಮಸ್ಕಾರ, ನಾನು ರಾಜೇಂದ್ರ ಕುಮಾರ್ ಅಂತ. ನೋಡಿ, ಕಳೆದ ವಾರ ನಾವು ತೀರ್ಥಹಳ್ಳಿ ತಾಲೂಕಿನಲ್ಲಿ ಒಬ್ಬ ಗಣೇಶ್ ಗನ್ನವಳ್ಳಿ ಅಂತ ಒಬ್ಬರಿದ್ದಾರೆ. ಅವ್ರ ತೋಟಕ್ಕೆ ಹೋಗ್ಬಿಟ್ಟು ನಾವೊಂದು ವಿಡಿಯೋ ತೆಗೆದ್ವಿ. ಅದು ಹೆಚ್ಚು ಕಮ್ಮಿ ಇದು ಮೂರನೇ ದಿವಸ ಇರ್ಬೋದು ಅಥವಾ ನಾಲ್ಕನೇ ದಿವಸ ಇರ್ಬೋದು, ವಿಡಿಯೋ ಆಗಿ 10-12 ಲಕ್ಷ ಜನ ನೋಡಿದ್ದಾರೆ. ಅವರೆಲ್ಲ ಒಂದೇ ಕ್ವಶನ್ ಕೇಳ್ತಿದ್ರು, ನಾವು ನೀವು ರೂಟ್ ಸ್ಟಾಕ್ ಅಂತ ಹೇಳಿದ್ರಿ, ಏನದು ರೂಟ್ ಸ್ಟಾಕು, ಅದ್ರ ಬಗ್ಗೆ ವಿವರಣೆ ಕೊಡಿ ಅಂತ ಹೇಳಿದ್ರು. ನಾನು ಎಲ್ಲರಿಗೂ ಹೇಳೋಕ್ಕಾಗಲ್ಲ ಅಂತೇಳಿ ಇದೊಂದು ಮಾಧ್ಯಮದ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ. ನಾನೊಬ್ಬ ಕೃಷಿ ಪದವೀಧರ, ನಾನೆಲ್ಲ ಫ್ಲೋರಿಕಲ್ಚರು, ಕ್ಯಾಪ್ಸಿಕಮ್ ಎಲ್ಲ ಬೆಳೆದಿರೋ ಅನುಭವ ಇದೆ ನನಗೆ. ಅದ್ರ ಜೊತೆಗೆ ನಾನು ಕೀನ್ಯಾ, ಆಮೇಲೆ ಥೈಲ್ಯಾಂಡ್, ವಿಯೆಟ್ನಾಂ ಈ ಮೂರು ದೇಶಗಳಲ್ಲಿ ಸುಮಾರು ನರ್ಸರಿ ವಿಸಿಟ್ ಮಾಡಿದ್ದೀನಿ. ಯಾವುದೇ ಒಂದು ಬಿಲ್ಡಿಂಗಿಗೆ ಫೌಂಡೇಶನ್ ಎಷ್ಟು ಇಂಪಾರ್ಟೆಂಟು, ಆ ಥರ ನಿಮಗೆ ರೂಟ್ ಸ್ಟಾಕು ನಿಮಗೆ ನಮ್ಮ ಈ ತೋಟಗಾರಿಕೆ ಬೆಳೆಗಳಲ್ಲಿ ಅದು ಅಷ್ಟು ಇಂಪಾರ್ಟೆನ್ಸ್ ಇದೆ. ಅದು ಮೆಕಡೋಮಿಯಾದಲ್ಲಿ ರೂಟ್ ಸ್ಟಾಕ್ ಅಂತೂ ತುಂಬ ಇಂಪಾರ್ಟೆಂಟ್. ರೂಟ್ ಸ್ಟಾಕ್ ಇದು, ಇದಕ್ಕೆ ಕನ್ನಡದಲ್ಲಿ ಬೇರುಕಾಂಡ ಅಂತ ಕರೀತಾರೆ. ನೋಡಿ, ಇದನ್ನ ನಾವು ಒಂದು ವರ್ಷ ಬಿಡಿಸ್ಬೇಕಿತ್ತರ ಆಗಾಕೆ. ಅವಾಗ ಇದೇನಾಗುತ್ತೆ, ಗ್ರಾಫ್ಟಿಂಗಿಗೆ ರೆಡಿ ಆಗುತ್ತೆ. ಇದು ಒಂದು ವರ್ಷ ಬಿಡಿಸಿದಾಗ ನಿಮಗೆ ಹೆಚ್ಚು ಕಮ್ಮಿ 3 ಅಡಿ ತನಕ, 3, 3.25, 3.5 ಅಡಿ ಬೆಳೆಯುತ್ತೆ. ಆಮೇಲೆ ಇದು ಪೆನ್ಸಿಲ್ ಥಿಕ್ನೆಸ್ ಇರಬೇಕು, ಆಮೇಲೆ ಆರೋಗ್ಯಕರವಾಗಿರಬೇಕು, ಇಂಥ ನಂಬರ್ ಆಫ್ ಲೀವ್ಸ್ ಇಷ್ಟಿರಬೇಕು, ಅದಕ್ಕೊಂದು ಪ್ಯಾರಾಮೀಟರ್ ಇದೆ. ನಾವು ಅಂಥ ಒಂದು ರೂಟ್ ಸ್ಟಾಕ್ ಮಾತ್ರ ನಾವು ಸೆಲೆಕ್ಟ್ ಮಾಡ್ತೀವಿ. Leaves length, leaf length, number of leaves, thickness of the stem, ಇದೆಲ್ಲ ನಿಮಗೆ ರೂಟ್ ಸ್ಟಾಕಿಗೆ ಬೇಕಾಗಿರೋಂಥ ನಿಮಗೆ ಒಂದು ಪ್ಯಾರಾಮೀಟರ್ಸ್ ಇದು. ಸೊ ಇದನ್ನು ನಾವು ಇಲ್ಲಿಗೆ 30ರಿಂದ 40 ಸೆಂಟಿಮೀಟ್ರ್ ಕಟ್ ಮಾಡಿ ನೋಡಿ, ಕಟ್ ಮಾಡಿದ್ದೀವಿ ಇಲ್ಲಿ. ಇಲ್ಲಿ ಸಯಾನ್ ಅಂತಾರೆ ಇದನ್ನು. ಈ ಸಯಾನ್ ಅಂತ ಏನು ನಮಗೇನು ಬೇಕಾಗಿರೋಂಥ ಮದರ್ ಪ್ಲಾಂಟ್ಸ್ ಅಂತ ವೆರೈಟೀಸ್ ಐಡೆಂಟಿಫೈ ಮಾಡಿರ್ತಾರೆ. ಅದ್ರ ಏನಾದರೂ ಆರೋಗ್ಯಕರವಾದ ಬೆಳವಣಿಗೆ ಇರ್ತದೆ, ಇಳುವರಿ ಚೆನ್ನಾಗಿರ್ತದೆ, ವರ್ಷ ವರ್ಷವೂ ನಿಮಗೆ ಇಳುವರಿ ಉತ್ಪನ್ನ ಚೆನ್ನಾಗಾಗಂಥ ಗಿಡಗಳನ್ನ ಐಡೆಂಟಿಫೈ ಮಾಡಿ ಅದನ್ನ ಮದರ್ ಪ್ಲಾಂಟ್ಸ್ ಅಂತ ಐಸೋಲೇಟ್ ಮಾಡಿರ್ತಾರೆ. ಅಂಥ ಕಡೆಯಿಂದ ನಾವು ಈ ಏನು ನಿಮಗೆ ಸಯಾನ್ ಅಂತ ಹೇಳ್ತಾರೆ, ಇದು ಒಂದು ಪಾರ್ಟ್ ಆಫ್ ಸ್ಟೆಮ್ ಅಷ್ಟೇ ಇದು. ಸೊ ಈ ಪಾರ್ಟ್ ಆಫ್ ಸ್ಟೆಮ್ ತಂದ್ಬಿಟ್ಟು ಏನು ಮಾಡ್ತೀವಿ, ಈ ಬೇರುಕಾಂಡ ರೂಟ್ ಸ್ಟಾಕ್ ಏನಿದೆ ಆ ರೂಟ್ ಸ್ಟಾಕಿಗೆ ಇಲ್ಲಿ ಫಿಕ್ಸ್ ಮಾಡ್ತೀವಿ. ಇದು ಗ್ರಾಫ್ಟಿಂಗ್ ಮೆಥಡ್ ಬಂದ್ಬಿಟ್ಟು ವಿ ಗ್ರಾಫ್ಟಿಂಗ್ ಅಂತಾರೆ, ಇಲ್ಲ ಸಾಫ್ಟ್ ಗ್ರಾಫ್ಟಿಂಗ್ ಅಂತಾರೆ. ಇದು ಜಸ್ಟ್ ಒಂದು ಸ್ಲಿಟ್ ಮಾಡಿಬಿಟ್ಟು ಇದನ್ನು ಒಂದು ಅದಕ್ಕೆಲ್ಲ ಸ್ಕಿಲ್ ಬೇಕು ತುಂಬ ಮಾಡಿಬಿಟ್ಟು, ಇದೊಂದು ಪ್ಲಾಸ್ಟಿಕ್ ಇದೆ ನೋಡಿ, ಈ ಪ್ಲಾಸ್ಟಿಕ್ ಇದೆ, ಇದೊಂದು ಸ್ಪೆಷಲ್ ಪ್ಲಾಸ್ಟಿಕ್ LD. ಇದನ್ನು ನಾವು ಕ್ಲೀನಾಗಿ ಅದಕ್ಕೆ ಏರ್ ಟೈಟ್ ಆಗೋ ಥರ ಸುತ್ತಬೇಕು. ಅದು ಸುತ್ತಿದಾಗ ಏನಾಗುತ್ತೆ, ಹೊರಗಡೆಯಿಂದ ಇನ್ಫೆಕ್ಷನ್ ಆಗೋಂಥ ವಾತಾವರಣದ್ದು ಮಾಯಿಶ್ಚರು ಬರೋಲ್ಲ, ಆಮೇಲೆ ಇದ್ರದ್ದೇನು ಮಾಯಿಶ್ಚರ್ ಬರುತ್ತಲ್ಲ ಅದು ಈಚೆ ಹೋಗಲ್ಲ. ಅದೊಂಥರ ಕ್ಯಾವಿಟಿ ಥರ ಅದಕ್ಕೆ ಎನ್ಕ್ಲೋಸ್ ಆಗಿರುತ್ತೆ, ಅದಕ್ಕೆ ಸುತ್ತ ಆಗಿರುತ್ತೆ. ಅವಾಗ ಒಂದ್ಸಲ ನಿಮಗೆ ಜರ್ಮಿನೇಷನ್ ಆಗ ಸ್ಟಾರ್ಟ್ ಆದಾಗ ಅದು ರಪ್ಚರ್ ಆಗುತ್ತೆ. ನಾವಾಗ ಏನು ತೆಗಿಯಂಥ ಅವಶ್ಯಕತೆ ಇಲ್ಲ ನಿಮಗೆ. ನಿಮ್ಗೆ ಆ ಕಡೆ ಇದೆ ಬರ್ತಾ ಇರೋದು ನಾನು ತೋರಿಸ್ತೀನಿ ನಿಮಗೆ. ಈ ರೂಟ್ ಸ್ಟಾಕ್ ಬಗ್ಗೆ ಇನ್ನೊಂದು ವಿಶೇಷವಾಗಿ ಹೇಳ್ಬೇಕಂದ್ರೆ 695K ಅಂತ ಇದು ಒಂದು ವೆರೈಟಿ. ಇದ್ರದ್ದು ರೂಟ್ ಸಿಸ್ಟಮ್ ಇದೆಯಲ್ಲ, ರೂಟ್ ಸಿಸ್ಟಮ್ ತುಂಬ ವಿಗರಸ್ ರೂಟ್ ಸಿಸ್ಟಮು. ಆಮೇಲೆ ಇದ್ರದ್ದು ನಿಮಗೆ ತುಂಬ ವಿಗರ್ ಬರುತ್ತೆ. ಇದು ಗ್ರಾಫ್ಟಿಂಗ್ ಮಾಡೋದ್ರಿಂದ ಫೀಲ್ಡಲ್ಲಿ ಎಸ್ಟಾಬ್ಲಿಷ್ಮೆಂಟ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಗ್ರಾಫ್ಟಿಂಗ್ ಟೆಕ್ನಿಕ್ ಇದೆಯಲ್ಲ, this is called as Vietnamese technique ಅಂತ. ನಾನು ವಿಯೆಟ್ನಾಮಲ್ಲಿ ಹೋಗಿ ಒಂದು 3-4 ದಿವಸ ಇದ್ಬಿಟ್ಟಲ್ಲಿ ಅಲ್ಲಿ ಅವ್ರ ಜೊತೆ ನಾನು ಸ್ವತಃ ಗ್ರಾಫ್ಟಿಂಗ್ ಕಲಿತು ಆಮೇಲೆ ಇಲ್ಲಿ ಬಂದು ನಮ್ಮ ಏನು ಸಹೋದ್ಯೋಗಿಗಳು ಇದ್ದಾರೆ, ಅವ್ರಿಗೆ ನಾನು ತೋರಿಸ್ದೆ. ಈ ಗ್ರಾಫ್ಟಿಂಗ್ ಮೆಥಡ್ ಇದೆಯಲ್ಲ, ತುಂಬ ನಿಮಗೆ ವಿಶೇಷವಾಗಿ ಸಕ್ಸಸ್ ಆಫ್ ಪರ್ಸೆಂಟೇಜ್ ಏನಿದೆ ಜಾಸ್ತಿ ಆಗುತ್ತೆ. ಜನರಲಿ ಏನು ಮಾಡ್ತಾರೆ, ಇಲ್ಲಿ ಏನು ಮಾಡ್ತಾರೆ, ಮಾಡ್ಬಿಟ್ಟು ಒಂದು ಕ್ಯಾಪ್ ಹಾಕ್ತಾರೆ, ಒಂದು ಕೊಳವೆ ಥರ ಇರೋಂಥ ಒಂದು ಪ್ಲಾಸ್ಟಿಕ್ ಕ್ಯಾಪ್ ಹಾಕ್ತಾರೆ. ಅದರಲ್ಲಿ ಏನಾಗುತ್ತೆ, ಇನ್ಫೆಕ್ಷನ್ ಆಗೋ ಚಾನ್ಸಸ್ಸು, ಫೇಲ್ಯೂರ್ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಇದರಲ್ಲಿ ಏನಾಗುತ್ತೆ, ಟೋಟಲ್ ಒಂಥರ ಕವರೇಜ್ ಇರೋದ್ರಿಂದ ನೋಡಿ, ಕವರೇಜ್ ಇರುತ್ತೆ, ಇದು ರಪ್ಚರ್ ಆಗಿ ಬರ್ತಾ ಇದೆ ನೋಡಿ ಸ್ನೇಹಿತರೆ. ಇದು ಹೊಸ ಮೊಳಕೆ ಬಂದ ತಕ್ಷಣ ಅದು ರಪ್ಚರ್ ಆಗಿ ಈಚೆ ಬರುತ್ತೆ. ನಾವಾಗ ಏನು ಮಾಡೋ ಪರಿಸ್ಥಿತಿನೇ ಇಲ್ಲ. ಅದು ಎಲ್ಲಿ, ಅದು ಸ್ಪೆಷಲ್ ಫಿಲ್ಮು, ಅದು ನಾನು ವಿಯೆಟ್ನಾಮಿಂದನೇ ತಂದಿರೋದು. ಈ ಮೆಥಡ್ ಇದೆಯಲ್ಲ, ಈ ಮೆಥಡ್ ಮಾತ್ರ ತುಂಬ ಒಳ್ಳೆ ಮೆಥಡು, ನನಗೆ ತುಂಬ ಸಕ್ಸಸ್ ರೇಟ್ ಕೊಟ್ಟಿದೆ. ಸ್ನೇಹಿತರೆ, ನನಗೆ ತುಂಬ ಜನ ನನ್ನ ನರ್ಸರಿ ವಿಸಿಟ್ ಮಾಡೋಕ್ಕೆ ಬಂದಾಗ ಕೇಳ್ತಾರೆ, ಸರ್ ನೀವು ಪ್ಯಾಕೆಟ್ ಹಾಕಿ ಇಷ್ಟು ದೊಡ್ಡದಾಕಿದ್ದೀರಾ, ನಾರ್ಮಲ್ಲಾಗಿ ಎಲ್ಲರೂ ಇಷ್ಟು ಹಾಕಲ್ಲ ಅಂತ ಹೇಳ್ತಾರೆ. ನಾನು ಹೇಳ್ತೀನಿ ಅವ್ರಿಗೆ, ನೋಡಿ ಇದು ಆಸ್ಟ್ರೇಲಿಯನ್ ನರ್ಸರಿ ಸ್ಟ್ಯಾಂಡರ್ಡ್ಸ್ ಏನಿದೆ ಆ ಸ್ಟ್ಯಾಂಡರ್ಡ್ಸ್ ನಾವು ಫಾಲೋ ಮಾಡ್ತಾ ಇದ್ದೀವಿ. ಇದು ನೋಡಿ 10 by 14 ಅಂತ ಬ್ಯಾಕ್ ಸೈಜು. ಇದು ಪೂರ್ತಿ ಮಣ್ಣು ತುಂಬಿದ್ರೆ ಮೋಸ್ಟ್ಲಿ 10 kg ಮೇಲೆ ಬರ್ಬೋದು ಇದು. ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಯಾವ ಥರ ಮಾಡ್ತೀವಿ ಅಂದರೆ ನೋಡಿ, ವರ್ಜಿನ್ ರೆಡ್ ಸಾಯಿಲ್, ಆಮೇಲೆ well decomposed organic manure. Well decompose ಅಂದರೆ ತುಂಬ ಹಳೆ ಗೊಬ್ಬರ ಇರಬೇಕು, ಕುರಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಯಾವ್ದಾರು ಆಯಿತು, ಚೆನ್ನಾಗಿ ವೆಲ್ ಡಿಕಾಂಪೋಸ್ಡ್ ಇರಬೇಕು. ಆಮೇಲೆ ಸ್ವಲ್ಪ ಒಂದು 15 to 20% sand ಹಾಕ್ತೀವಿ. ಆಮೇಲೆ ಸ್ವಲ್ಪ ಕೋಕೋಪಿಟ್ ಹಾಕ್ತೀವಿ, ಯಾಕೆಂದರೆ ಸ್ವಲ್ಪ ವೆಯ್ಟ್ ಕಮ್ಮಿ ಆಗಬೇಕಿದ್ದು, ಇಲ್ಲ ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆಗುತ್ತೆ ಅಂತೇಳಿ ಕೋಕೋಪಿಟ್ ಹಾಕ್ತೀವಿ. ಆಮೇಲೆ ಸಾಯಿಲ್ ಕಂಡೀಷನರ್ ಹಾಕ್ತೀವಿ, ಕ್ಯಾಲ್ಶಿಯಂ ಮೆಗ್ನೀಷಿಯಂ ಸಲ್ಫರ್ ಇರುತ್ತೆ, ಸಾಯಿಲ್ ಕಂಡೀಷನರ್ ಹಾಕ್ತೀವಿ. ಆಮೇಲೆ ಟ್ರೈಕೋಡರ್ಮಾ, ಸೂಡೋಮೋನಸ್, ಮೆಟಾರೈಸಮ್, ಇದು ಮೂರು ಹಾಕ್ತೀವಿ. ಇದು ಟ್ರೈಕೋಡರ್ಮಾ ಸೂಡೋಮೋನಸ್ ಏನು ಮಾಡುತ್ತೆ ನಮಗೆ, ಅದು ಫಂಗಲ್ ಇನ್ಫೆಕ್ಷನ್ ತಡೆಯುತ್ತೆ. ಆಮೇಲೆ ಮೆಟಾರೈಸಮ್ ಏನು ಮಾಡುತ್ತೆ, ಏನಾದ್ರು ಇನ್ಸೆಕ್ಟ್ ಪ್ರಾಬ್ಲಮ್ ಇದ್ದರೆ ಕಂಟ್ರೋಲ್ ಆಗುತ್ತೆ. ಇಷ್ಟು ಮಾಡಿಬಿಟ್ಟು ಇದಕ್ಕೇನು ಮಾಡ್ತೀವಿ, potassium humate fulvate, humic acid, fulvic acid, ಆಮೇಲೆ ಆರ್ಗ್ಯಾನಿಕ್ ಪೊಟ್ಯಾಷಿಯಂ ಅಂತದನ್ನು ಮಿಕ್ಸ್ ಮಾಡಿಬಿಟ್ಟು ನಮ್ಮ ಕಾಂಕ್ರೀಟ್ ಮಿಕ್ಸರಲ್ಲಿ ಮಿಕ್ಸ್ ಮಾಡೋದು. ಇದನ್ನು ಮಿಕ್ಸ್ ಮಾಡಿದಾಗ ನಿಮ್ಗೆ ಏನಾಗುತ್ತೆ, ಒಂದು ಫ್ರಯಬಲ್ ಮೀಡಿಯಾ ಇರುತ್ತೆ ಅದು. ಆ ಪ್ಲಾಂಟಿಂಗ್ ಮೀಡಿಯಾ ಯಾವ ಥರ ಇರುತ್ತೆ ಅಂದರೆ, ಬೀಜ ಹಾಕಿದ ತಕ್ಷಣ ನಿಮಗೆ ಬೇರ್ ಬಿಡೋಕ್ಕೆ ಕಾಯ್ತಾ ಇರುತ್ತೆ ಅದು. ಅದು ಒಂಥರ ಸ್ಪಂಜ್ ಇದ್ದಂಗೆ ಇರುತ್ತೆ. ಆ ಥರ ಒಂದು ಮೀಡಿಯಾ ಮಾಡಿದಾಗ ಈ ಥರ ನಾವು ಗ್ರೋತ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಆಮೇಲೆ ಬಂದವರೆಲ್ಲ ಪಾಪ ಕೇಳ್ತಾರೆ, ಸರ್ ನಿಮ್ಗೆ ಎಷ್ಟು ಹೈಟ್ ಇದೆ ಗಿಡ ಅಂತ ಕೇಳ್ತಾರೆ. ಹೈಟ್ ಇಂಪಾರ್ಟೆಂಟ್, ನಾನು ಇಂಪಾರ್ಟೆಂಟ್ ಅಲ್ಲ ಅಂತ. ಹೈಟ್ಗಿನ ಸ್ನೇಹಿತರೆ ಇಂಪಾರ್ಟೆಂಟ್ ಇರೋದು ರೂಟ್ ಸಿಸ್ಟಮ್. ನೋಡಿ, ಇಷ್ಟು ದೊಡ್ಡ ನಾವು ವಾಲ್ಯೂಮಲ್ಲಿ ನಾವು 10 by 14 ಸೈಜಲ್ಲಿ ನಾವು ಒಳ್ಳೆ ಮೀಡಿಯಾ, ಆಸ್ಟ್ರೇಲಿಯನ್ ಸ್ಟ್ಯಾಂಡರ್ಡ್ಸಲ್ಲಿ ನಾವು ಮೀಡಿಯಾ ಹಾಕಿ ನಾವು ಗಿಡ ನೆಟ್ಟಾಗ ಆ ರೂಟ್ ಸಿಸ್ಟಮು ನಿಮಗೆ ಎಕ್ಸಾರ್ಬಿಟೆಂಟಾಗಿ ಬರುತ್ತೆ. ನೋಡಿ, ಇದು ಹೆಚ್ಚು ಕಮ್ಮಿ ನಿಮಗೆ ಕೆಳಗಡೆ ತನಕ ಇರುತ್ತೆ ರೂಟ್ ಸಿಸ್ಟಮು. ಆಲ್ಮೋಸ್ಟ್ ಒಂದು ಅಡಿ ಇದೆ, ಅದು ಒಂದು ಅಡಿಗಿನ್ನ ಜಾಸ್ತಿ ಇದೆ ಪ್ಯಾಕೆಟ್ ಸೈಜು. ನೀವು ಮಣ್ಣಿಗೆ ನೀವು ನಾಟಿ ಮಾಡಿದ ತಕ್ಷಣ ಗಿಡ, ಅದಕ್ಕೂ ನಾವು ಹೇಳ್ತೀವಿ ಮೆಥಡ್, ಅದು ಕೊಟ್ಟಿಗೆ ಗೊಬ್ಬರ ಎಲ್ಲ ಹಾಕಿ ಅದನ್ನು ಮೀಡಿಯಾ ಸರಿ ಮಾಡಿಬಿಟ್ರೆ ಇಮಿಡಿಯೇಟ್ ಎಸ್ಟಾಬ್ಲಿಷ್ಮೆಂಟ್ ಆಗುತ್ತೆ. ಆಮೇಲೆ ಈ ಥರ ಮಾಡಿದಾಗ ನಿಮಗೆ ಮೇನ್ ಫೀಲ್ಡಲ್ಲಿ ಫೇಲ್ಯೂರ್ಸು ನೆಗ್ಲಿಜಿಬಲ್ ಅಂತ ಹೇಳ್ಬೋದು. ನಾವು ಒಂದು ಕಡೆ 800 ಗಿಡ ಕೊಟ್ವಿ, ಅದು ಒಂದು ಗಿಡ ಸತ್ತೋಗ್ಲಿಲ್ಲ.
ತುಂಬ ಏನಾರ ಮೆಕ್ಯಾನಿಕಲ್ ಡ್ಯಾಮೇಜ್ ಏನಾರು ಆಗೋದು ಬಿಟ್ಟರೆ ಈ ಗಿಡದ ಕಾರಣದಿಂದ ಸಾಯೋ ಪರಿಸ್ಥಿತಿನೇ ಇಲ್ಲ. ಯಾಕೆಂದ್ರೆ ಆ ಥರ ನಾವು ಟಾಪ್ ಕ್ವಾಲಿಟಿ ಮೀಡಿಯಾ ಯೂಸ್ ಮಾಡಿ ಆಸ್ಟ್ರೇಲಿಯನ್ ಸ್ಟ್ಯಾಂಡರ್ಡ್ಸಲ್ಲಿ ನಾವು ಗಿಡ ತಯಾರು ಮಾಡ್ತಾ ಇದ್ದೀವಿ. ನೋಡಿ ಸ್ನೇಹಿತರೆ, ನಾವು ಗ್ರಾಫ್ಟೆಡ್ ಪ್ಲಾಂಟ್ ತಯಾರು ಮಾಡ್ಬೇಕಾದ್ರೆ ಮೆಥಡ್ ಹೇಳ್ತೀನಿ ನಿಮಗೆ. ಒಂದು ರೂಟ್ ಸ್ಟಾಕ್ ರೆಡಿ ಮಾಡೋಕ್ಕೆ ಒಂದು ವರ್ಷ ಬೇಕು ಸರ್. 3-3.5 ಅಡಿ ಇರೋ ಅಂತ ಒಂದು ಗಿಡ ಪೆನ್ಸಿಲ್ ಥಿಕ್ನೆಸ್ ನಿಮಗೆ ಹೇಳೋದು, ಅದು ರೆಡಿ ಮಾಡೋಕ್ಕೆ ಒಂದು ವರ್ಷ ಬೇಕು ಸರ್. ಆಮೇಲೆ ನಾವು ಗ್ರಾಫ್ಟಿಂಗ್ ಮಾಡ್ತೀವಿ. ಗ್ರಾಫ್ಟಿಂಗ್ ಮಾಡಿದ್ಮೇಲೆ 20 ದಿವಸದಿಂದ 30 ದಿವಸದಲ್ಲಿ ನಿಮಗೆ ಅದು ಅಂಕುರ್ ಅಂದರೆ ನಿಮಗೆ ಮೊಳಕೆ ಹೊಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಯಾವುದು ಹೊಸ ಚಿಗುರು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಾದಮೇಲೆ ನಾವೇನು ಮಾಡ್ತೀವಿ ಅಂದರೆ ನೋಡಿ ಸರ್, 4ರಿಂದ 8 ತಿಂಗಳು ಬೇಕು ನೋಡಿ ಹಾರ್ಡ್ನಿಂಗ್ ಆಗೋಕ್ಕೆ. ಗಿಡ ಹಾರ್ಡ್ನಿಂಗ್ ಆಗೋದು ತುಂಬ ಇಂಪಾರ್ಟೆಂಟ್. ಈಗ ನೋಡಿ ಫಾರ್ ಎಕ್ಸಾಂಪಲ್, ಇದನ್ನು ನಾವು ಇದು ಸೇಲ್ ಮಾಡೋಕ್ಕೆ ರೆಡಿ ಇಲ್ಲ ಪ್ಲಾಂಟ್ ಇದು. ಇದನ್ನು ನಮಗೆ ಕ್ಲೋರೋಫಿಲ್ ಕಂಟೆಂಟ್ ಡೆವಲಪ್ ಆಗಬೇಕು, ನಂಬರ್ ಆಫ್ ಲೀವ್ಸ್ ಜಾಸ್ತಿ ಆಗಬೇಕು. ಫಾರ್ ಎಕ್ಸಾಂಪಲ್ ನಿಮಗೆ ಕರೆಕ್ಟಾಗಿರೋ ಗಿಡ ಅಂದರೆ ನೋಡಿ ಇದು ರೆಡಿ ಇದೆ, ನೋಡಿ ಇದು ರೆಡಿ ಇದೆ, ಹಾರ್ಡ್ನಿಂಗ್ ಆಗಿದೆ. ನಮ್ಗೆ ಎಲೆ ಮುಟ್ಟಿದ್ರೆ ಗೊತ್ತಾಗುತ್ತೆ. ನೋಡಿ ಲೀಫ್ ಏನಿದೆ ಓಲ್ಡರ್ ಲೀಫ್ ಥರ ಕಾಣ್ಬೇಕು ನಮಗೆ. ಇದೇನಾಗುತ್ತೆ ನಿಮಗೆ ಸಸ್ಟೇನ್ ಆಗುತ್ತೆ. ಬೇಕಿದ್ರೆ ನಾವೇನು ಹೇಳ್ತೀವಿ, ಇನ್ನು ನಮ್ಮಲ್ಲೇ ಒಂದು ತಿಂಗಳು ಇಟ್ಕೊಂಡಿರ್ತೀವಿ, ಬೇಕಿದ್ರೆ ನೀವು ಪೂರ್ತಿ ಹಾರ್ಡ್ನಿಂಗ್ ಆದ್ಮೇಲೆ ತಗೊಂಡೋಗಿ ಅಂತಲೇ ಹೇಳೋದು. ಅಂದಾಜು ಹೇಳ್ಬೇಕಂದ್ರೆ ಒಂದು ಗಿಡ ತಯಾರು ಮಾಡೋಕ್ಕೆ ಸ್ನೇಹಿತರೆ 1.5 ವರ್ಷ ಬೇಕು ಸ್ನೇಹಿತರೆ. ಆವ್ರೇಜು ಕೆಲವು 1 ವರ್ಷ 4 ತಿಂಗಳಿಗೆ ಆಗ್ಬೋದು, ಕೆಲವರು 1 ವರ್ಷ 8 ತಿಂಗಳಿಗೆ ಆಗ್ಬೋದು. ಆವ್ರೇಜು 1.5 ವರ್ಷ ಅಂತೂ ಒಂದು ಗ್ರಾಫ್ಟೆಡ್ ಗಿಡ ತಯಾರು ಮಾಡೋಕ್ಕೆ 1.5 ವರ್ಷ ಬೇಕು. ಸಡನ್ನಾಗಿ ಏನೂ ಆಗಲ್ಲ, ಮ್ಯಾಜಿಕ್ ಅಂತೂ ಮಾಡೋಕ್ಕೆ ಆಗಲ್ಲ ಇದ್ರ. ನೋಡಿ ಸ್ನೇಹಿತರೆ, ನಿಮ್ಮ ಗಿಡ ಜಾಸ್ತಿ ಸತ್ತೋಗಲ್ಲ ಅಂತ ಹೇಳ್ತೀರ, ಏನು ಕಾರಣ ಅಂತ ಕೇಳಿದ್ರು. ನೋಡಿ ನಾವೇನು ಅದ್ರದ್ದೇನು ನರ್ಸರಿ ರೂಲ್ಸ್ ಆ್ಯಂಡ್ ಟೆಕ್ನಿಕ್ಸು, ಈ ಸೈಂಟಿಫಿಕ್ ಅಪ್ರೋಚ್ ಏನಿದೆ ಅದನ್ನು ನಾವು ಯಾವತ್ತೂ ಬಿಟ್ಟೋಗಲ್ಲ. ಈ ಒಂದು ಪ್ಯಾಕೆಟ್ಗೆ ಏನು ಮೀಡಿಯಾ ಇರಬೇಕು ಅದರಲ್ಲಿ ಯಾವತ್ತೂ ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ. ನಾವು ಯಾವ ಥರ ನಾವು ಮೀಡಿಯಾ ಇರಬೇಕು, ಯಾವ ಥರ ಕಂಡೀಷನ್ ಇರಬೇಕು ಗ್ರಾಫ್ಟಿಂಗ್ ಮಾಡೋ ಟೈಮಲ್ಲಿ, ಯಾವ ಥರ ಸಯಾನ್ ಇರಬೇಕು, ಯಾವ ವೆರೈಟಿ ಹಾಕಬೇಕು, ಇದೆಲ್ಲ ನೋಡಿ ನಾವು ಒಂದು ಮಾಡ್ರನ್ ಸೈಂಟಿಫಿಕ್ ಅಪ್ರೋಚ್ ಏನಿದೆ ಆ ಅಪ್ರೋಚಲ್ಲಿ ಸೈಂಟಿಫಿಕ್ಕಾಗಿ ಮಾಡೋದ್ರಿಂದ ನಮ್ಮ ಗಿಡಗಳು ಮಾರ್ಟಾಲಿಟಿ ಕಮ್ಮಿ. ಆಮೇಲೆ ಇನ್ನೂ ಒಂದು ಕೇಳ್ತಾರೆ ಸರ್, ಯಾರೋ ಫೋನ್ ಮಾಡ್ತಾರೆ, ಸರ್ ನಾವು 2 ವರ್ಷ ಆಯಿತು, ನೀವು 6 ತಿಂಗಳು 8 ತಿಂಗಳು 10 ತಿಂಗಳು ಗಿಡ ತೋರಿಸಿದ್ದೀರಾ, ನಮ್ದಷ್ಟು ದೊಡ್ಡದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಕಾರಣ ಅಂದರೆ ನಾವು ಮಾಡ್ತೀರಾ ಒಂದು ಈ ಟೆಕ್ನಿಕ್ ಅಷ್ಟೇ, ನರ್ಸರಿ ಟೆಕ್ನಿಕ್ ಏನಿದೆ, ಸೈಂಟಿಫಿಕ್ ಅಪ್ರೋಚ್ ಏನಿದೆ ಅದಿದೆ. ಅದ್ರ ಜೊತೆಗೆ ಅದಕ್ಕೆ ಕೈಗೂಡಿಸಿರೋದು ನಮ್ಮ ರೂಟ್ ಸ್ಟಾಕ್. ರೂಟ್ ಸ್ಟಾಕ್ ಇಂಪಾರ್ಟೆನ್ಸ್ ಇದೆಯಲ್ಲ ಸ್ನೇಹಿತರೆ, ಅದು ತುಂಬಾ ಅಂದರೆ ತುಂಬ ಇಂಪಾರ್ಟೆಂಟು. ಸುಮಾರು ಜನಕ್ಕೆಲ್ಲ 1% 2% ಜನಕ್ಕೂ ಗೊತ್ತಿರಲ್ಲ, ಯಾಕೆಂದ್ರೆ ಅವರು ಆ ಫೀಲ್ಡಲ್ಲಿ ಇರಲ್ಲ, ಏನೋ ಒಂದು ಕಾರಣ ಇರ್ಬೋದು. ರೂಟ್ ಸ್ಟಾಕಿನ ಮಹತ್ವ ಇದೆಯಲ್ಲ, ಇದು ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಯಾವುದೋ ಗಿಡಕ್ಕೆ ನಾವು ಯಾವುದೋ ಒಂದು ಗಿಡ ಬೀಜ ತಂದ್ಬಿಟ್ಟು ಮೆಕಡೋಮಿಯದು ನಾವು ಮಾಡೋಕ್ಕೆ ಸಾಧ್ಯ ಇಲ್ಲ, ಈ ಥರ ರಿಸಲ್ಟ್ ಬರಲ್ಲ ಅವಾಗ ನಿಮಗೆ. ನಮ್ಮ ಏನು ಫೀಲ್ಡಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿರೋದು ಯಾಕೆ ಅಂದರೆ because of root stock. ಈ ಬೇರು ಕಾಂಡದಿಂದನೇ ನಮಗೆ ಈ ಸಕ್ಸಸ್ ನಾವು ಕಾಣ್ತಾ ಇದೀವಿ ಅಷ್ಟೇ ಸ್ನೇಹಿತರೆ. ನೋಡಿ, ಇನ್ನೂ ಒಂದು ಕಾರಣ ಹೇಳ್ತೀನಿ ನಿಮಗೆ. ಒಂದು ನಮ್ಮದು ನರ್ಸರಿ ಟೆಕ್ನಿಕ್ಕು, ಆ ಸೈಂಟಿಫಿಕ್ ಟೆಕ್ನಿಕ್ ಏನಿದೆ ಅದು ಕರೆಕ್ಟ್ ಇರುತ್ತೆ. ಅದಾದಮೇಲೆ ನಾವು ಮೇಂಟೈನ್ ಮಾಡಬೇಕು. ಈಗ ನೋಡಿ ಈ ಥರ ಇದೆಯಲ್ಲ, ಒಂದೊಂದು ಸಲ ಏನಾಗುತ್ತೆ, ನಮ್ಮ ಶಿವಮೊಗ್ಗದಲ್ಲಿ ಟೆಂಪ್ರೇಚರು ತುಂಬ ಜಾಸ್ತಿ ಆಗ್ಬಿಡುತ್ತೆ. ಅವಾಗ ನಿಮಗೆ ಥ್ರಿಪ್ಸ್ ಮೈಟ್ಸ್ ಎರಡು ಬರುತ್ತೆ ಈ ನರ್ಸರಿ ಲೆವೆಲಲ್ಲಿ. ಅವಾಗ ನಾವು ಕರೆಕ್ಟಾಗಿ ಮೇಂಟೈನ್ ಮಾಡಬೇಕು. ಅವಾಗ ಏನಾಗುತ್ತೆ, ನಮಗೆ ಆರೋಗ್ಯಕರವಾದಂಥ ಗಿಡಗಳು ಬರುತ್ತೆ. ಆಮೇಲೆ ನ್ಯೂಟ್ರಿಷನ್ ಮಾಡ್ತೀವಿ ನಾವು.
ನಾವು ಆರ್ಗ್ಯಾನಿಕ್ ನ್ಯೂಟ್ರಿಷನ್, ಹ್ಯೂಮಿಕ್ ಆ್ಯಸಿಡ್ ಇರ್ಬೋದು, ಅಮೈನೋ ಆ್ಯಸಿಡ್ ಇರ್ಬೋದು, ಸೀವಿಡ್ ಎಕ್ಸ್ಟ್ರಾಕ್ಟ್ ಇರ್ಬೋದು, ಇದನ್ನು ನಾವು ಒಂದು ಮಿತಿಯಾದ ಪ್ರಮಾಣದಲ್ಲಿ ಕಾಲ ಕಾಲಕ್ಕೆ ತಕ್ಕನಾಗಿ, ಅಂದರೆ ಸ್ಪ್ಲಿಟ್ ಡೋಸ್ ಅಂತಾರಲ್ಲ, ಒಂದೇ ಸಲ ನಾವು ಕೊಡಲ್ಲ, ಸ್ಪ್ಲಿಟ್ ಡೋಸ್ ಸ್ವಲ್ಪ ಸ್ವಲ್ಪ ಲೋ ಕಾನ್ಸಂಟ್ರೇಷನಲ್ಲಿ ನಾವು ಕೊಡ್ತಾನೇ ಇರ್ತೀವಿ. ಆವಾಗ ಏನಾಗುತ್ತೆ, ಗಿಡ ನಿಮ್ಗೆ ಆರೋಗ್ಯ ಚೆನ್ನಾಗಿರುತ್ತೆ. ಅದ್ರದ್ದು ಏನು ಬೇರಿನ ಸಿಸ್ಟಮ್, ರೂಟ್ ಸಿಸ್ಟಮ್ ಅಂತ ಏನು ಹೇಳ್ತಾರೆ, ಆ fibrous system, main root ಏನಿದೆ ಅದು ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಅದು ಒಂದು ಕಾರಣದಿಂದ ನಮಗೆ ಮಾರ್ಟಾಲಿಟಿ ತುಂಬ ಕಮ್ಮಿ ಇದೆ ಫೀಲ್ಡಲ್ಲಿ. ಆಮೇಲೆ ನಾನು ಇಂಟರ್ನೆಟ್ಗೆ ಹೋಗ್ಬಿಟ್ಟು ಆಸ್ಟ್ರೇಲಿಯನ್ ಸ್ಟ್ಯಾಂಡರ್ಡ್ಸಲ್ಲಿ ಏನಿದೆ, ಈ ಸೈಂಟಿಫಿಕ್ಕಾಗಿ ಅವ್ರು ಯಾವ ಥರ ಮಾಡ್ತಾರೆ ಅನ್ನೋದನ್ನು ನಾನು ಪೂರ್ತಿ ನನಗೆ ಎಷ್ಟು ನಾನು ಜ್ಞಾನ ತಿಳ್ಕೊಳ್ಳೋಕೆ ಸಾಧ್ಯ ಇದೆ ಅಷ್ಟನ್ನು ನಾನು ಅಳವಡಿಸ್ಕೊಂಡು ನನ್ನ ಪ್ರಾಮಾಣಿಕವಾಗಿ ಪರಿಪೂರ್ಣ ಜವಾಬ್ದಾರಿಯಿಂದ ನಾನು ಗಿಡ ಮಾಡಲೇಬೇಕಂತ ನಾನು ರೀತಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಕಡೋಮಿಯಾನ ನೀವು ಸುಮಾರು ಜನ ಗಿಡ ತಗೊಂಡು ಹೋಗ್ತೀರಾ, ಬೇರೆ ಬೇರೆ ನರ್ಸರಿ ಕೆಲವು ಬೀಜದ ಗಿಡ ತಗೊಳ್ಬೋದು, ಗ್ರಾಫ್ಟೆಡ್ ಗಿಡ ಕೇಳ್ಬೋದು. ಅಂದರೆ ಯಾವ ರೀತಿ ತಯಾರು ಮಾಡ್ತಾರೆ ಅಂತ ಪ್ರಾಕ್ಟಿಕಲಾಗಿ ಯಾರಿಗೂ ಗೊತ್ತಿರಲ್ಲ. ಬೀಜ ನಾಟಿ ಮಾಡಿ 40-45 ದಿವಸ ಆಗಿದೆ. ರೂಸ್ಟಾಕ್ ವೆರೈಟಿ ಇದು. 40-45 ದಿವಸ ಆದಮೇಲೆ ನಿಮಗೆ ಈ ಥರ ಗ್ರೋತ್ ಬಂದಿದೆ, ಜರ್ಮಿನೇಷನ್ ಬಂದಿದೆ. ಇದಕ್ಕೆಲ್ಲ ನಾವು ಬೀಜನ ಪ್ರೋಸೆಸ್ ಮಾಡಿ ಅದಕ್ಕೆ ಸೀಡ್ ಟ್ರೀಟ್ಮೆಂಟ್ ಅಂತ ಇರುತ್ತೆ, ಆ ಸೀಡ್ ಟ್ರೀಟ್ಮೆಂಟ್ ಮಾಡಿ ಹಾಕಿದ್ದೀವಿ. ನೋಡಿ, 40 ದಿವಸಕ್ಕೆ ಗ್ರೋತ್ ನೋಡಿ ಸ್ನೇಹಿತರೆ. ಇಲ್ಲಿ ನೋಡಿ ಬೀಜ ಇದು ಕಾಂಡ ನೋಡಿ, ಬೇರು ನೋಡಿ, ಬೇರಿನ ಬೆಳವಣಿಗೆ ನೋಡಿ. ನೋಡಿ ಯಾವ ರೀತಿ ನಿಮಗೆ radicle grows into root system ಅಂತ ರ್ಯಾಡಿಕಲ್ ಇದು, ಇದು ಪ್ಲುಮ್ಯೂಲ್. ಇದು ಇಲ್ಲಿಂದ ಕೆಳಗಡೆದೇನಿದೆ ರ್ಯಾಡಿಕಲ್ ಅಂತ ಹೇಳ್ತಾರೆ ಒಂದು ಬೀಜದಲ್ಲಿ, ಮೇಲ್ಗಡೆದು ಪ್ಲುಮ್ಯೂಲ್ ಅಂತ ಹೇಳ್ತಾರೆ. Radicle grows into root system, plumule grows into shoot system ಅಂತ. ಸಣ್ಣ ಪ್ಯಾಕೆಟಿಗೆ ಶಿಫ್ಟ್ ಮಾಡ್ಕೊಂಡು 6x9 ಅಂತಿದ್ದಾರೆ, ಅದಕ್ಕೆ ಶಿಫ್ಟ್ ಮಾಡ್ಕೊಳ್ತೀವಿ. ಇದನ್ನು ನಾವು 2ರಿಂದ 3 ತಿಂಗಳು ಬೆಳೆಸ್ತೀವಿ. 2ರಿಂದ 3 ತಿಂಗಳು ಬೆಳೆಸಿದ ಮೇಲೆ ಇದು 10x14 ಅಂತ ಒಂದು ಸೈಜ್ ಇದೆ, ಇದಕ್ಕೆ ಬೆಳೆಸ್ತೀವಿ. ನೋಡಿ, ಈಗ ಇದರಿಂದ ಈ ಬೀಜದಿಂದ ಇಲ್ಲಿಗೆ ಇದಕ್ಕೆ 1 ವರ್ಷ ಆಯಸ್ಸಾಗಿದೆ. ಇದಕ್ಕೆ 1 ವರ್ಷ ಆದಮೇಲೆ ನಮಗೆ ಗ್ರಾಫ್ಟಿಂಗಿಗೆ ಇದು ತಯಾರಾಗಿದೆ ಅಂತ ಲೆಕ್ಕ. ನೋಡಿ, ಇದು ಪೆನ್ಸಿಲ್ ಥಿಕ್ನೆಸ್ ಬಂದಿರಬೇಕು, ಹೆಲ್ತಿಯಾಗಿರ್ಬೇಕು ಪ್ಲ್ಯಾಂಟ್ಸು. ಇಂಥವ್ರು ನಾವನ್ನೇ ಯೂಸ್ ಮಾಡಬೇಕಾಗುತ್ತೆ. ಬೇರೆ ಅನ್ಹೆಲ್ತಿ ಪ್ಲ್ಯಾಂಟ್ಸು ಸರಿಯಾಗಿ ಬಂದಿಲ್ಲದೆ ಇರೋದು ಯೂಸ್ ಮಾಡಬಾರ್ದು. ಸೊ ಇದನ್ನೇನು ಮಾಡ್ತೀವಿ ಈಗ 30 to 40 centimetre ಇಲ್ಲಿ ಕಟ್ ಮಾಡಿ ನೋಡಿ. ಇದು ಸ್ನೇಹಿತರೆ, ಇದು JWK2 variety. ನೋಡಿ, ಎಲೆ ನೋಡಿ, ರಫ್ ಇದೆ, ತುಂಬ ಹಾರ್ಡ್ ವೆರೈಟಿ, ತುಂಬ highly resistant variety, high yielding variety ಇದು. ಇದನ್ನು 30 to 40 ಸೆಂಟಿಮೀಟ್ರಿಗೆ ನಾವು ಕಟ್ ಮಾಡಿದ್ದೀವಿ. ಕಟ್ ಮಾಡಿ ನೋಡಿ, ಇದು ಗ್ರಾಫ್ಟಿಂಗ್ ಮಾಡಿದ್ದೀವಿ. ಇದು ಆಲ್ಮೋಸ್ಟ್ ಇದು ಗ್ರಾಫ್ಟಿಂಗ್ ಮಾಡೋ ಒಂದು 7-8 ತಿಂಗಳಾಗಿರ್ಬೋದು, ಇದು 8 ತಿಂಗಳಾಗಿರ್ಬೋದು. ನೋಡಿ, ಇದು ಮತ್ತೆ ಇದರಿಂದ ಬೇರೆ ಥರ ಎಲೆ ಬಂದಿದೆ, ಇದು ನಮಗೆ ಬೇಕಾಗಿರೋದ್ರಿಂದ. ಸೊ ಇದು ಗ್ರಾಫ್ಟೆಡ್ ಪ್ಲಾಂಟ್ ರೆಡಿಯಾಗಿದೆ. ಇದು ಗ್ರಾಫ್ಟ್ ಯೂನಿಯನು ಚೆನ್ನಾಗಾಗಿದೆ. ಸೊ ಇದು ನಾವು ನಾಟಿ ಮಾಡ್ಬೇಕಾದ್ರೆ ಇದೇನು ನಾವು ಪ್ಲಾಸ್ಟಿಕ್ ಹಾಕಿದ್ರೆ ಇದು ತೆಗೆದುಬಿಟ್ಟು ನಾಟಿ ಮಾಡಬೇಕಾಗತ್ತೆ. ಹಾಕಿದ್ಮೇಲೆ ಒಂದು 15 ದಿವಸ ಬಿಟ್ಟು ನಡಿಬೇಕಾಗತ್ತೆ. ಇದು ಒಂದು ಸ್ಮಾಲ್ ಪ್ರೋಸೆಸ್. ಇದು ಯಾವ ರೀತಿ ನಾವು ಒಂದು ಬೀಜದಿಂದ ಮೊಳಕೆ ಒಡಿಸಿ ಒಂದು ಸಣ್ಣ ಗಿಡ ತಯಾರು ಮಾಡ್ಕೊಂಡು ಅದನ್ನು ಮತ್ತೆ ನಾವು ಸ್ವಲ್ಪ ಹಾರ್ಡನಿಂಗ್ ಮಾಡಿ ಅದನ್ನು ಮತ್ತೆ ಒಂದು ಗಿಡ ಮಾಡಿಬಿಟ್ಟು ಬೀಜದ ಗಿಡ ಮಾಡಿ ಇದಕ್ಕೆ ರೂಸ್ಟಾಕ್ ಅಂತ ಹೇಳ್ತಾರೆ. ಇದು ಕಾಂಡ, ಸಸ್ಯಕಾಂಡ ಅಂತ. ಇದಕ್ಕೆ ಮತ್ತೆ ನಾವು ಮತ್ತೆ 30 ಸೆಂಟಿಮೀಟ್ರಿಗೆ ಕಟ್ ಮಾಡಿ ಆಮೇಲೆ ಸಯಾನ್ ಹಾಕಿ ಫಿಕ್ಸ್ ಮಾಡಿ ಆಮೇಲೆ ಗ್ರಾಫ್ನ ಸಕ್ಸಸ್ ಮಾಡೋದು. ಸೊ ಇದರಲ್ಲಿ ನಾವು ಅದಕ್ಕೆ ಹೈಟಿಗೆ ನಾವು ಅಷ್ಟು ಇಂಪಾರ್ಟೆನ್ಸ್ ಕೊಡಲ್ಲ. 3 ಅಡಿ ಗಿಡ, 4 ಅಡಿ ಗಿಡ, 5 ಅಡಿ ಗಿಡ ಅಂತ. ನಮಗೆ ವೆರೈಟಿ ಇಂಪಾರ್ಟೆಂಟು. ರೆಸಿಸ್ಟೆಂಟ್ ವೆರೈಟಿ ಯಾವುದಿದೆ, ಹೀಲ್ಡಿಂಗ್ ವೆರೈಟಿ ಯಾವುದಿದೆ, ಗುಡ್ ಒಳ್ಳೆ ಕರ್ನಲ್ ರಿಕವರಿ ರೇಷಿಯೋ ಯಾವುದಿದೆ, ಆ ಥರ ನಾವು ವೆರೈಟಿ ಸೆಲೆಕ್ಟ್ ಮಾಡಿ ತಂದು ಮಾಡಿದ್ದೀವಿ. ನೋಡಿ, ಇದು ಗ್ರಾಫ್ಟೆಡ್ ಗಿಡ ರೆಡಿ ಆಗಿದೆ. ಇದು ನೋಡಿ, ಬೀಜದಿಂದ ಮೊಳಕೆ, ಮೊಳಕೆಯಿಂದ ಗಿಡ, ಗಿಡದಿಂದ ಗ್ರಾಫ್ಟೆಡ್ ಪ್ಲಾಂಟ್, ಇಷ್ಟು ಸ್ಟೇಜಸ್ ಇದೆ. ಇದು ಮಾಡೋಕೆ ನಮಗೆ 1.5 ವರ್ಷ ಬೇಕು. ನೋಡಿ ಸ್ನೇಹಿತರೆ, ಇದು ಒಂದು ಪ್ರೋಸೆಸ್ ಇದೆಯಲ್ಲ, ಈ ಪ್ರೋಸೆಸ್ ಯಾವ ಥರ ಮಾಡೋದನ್ನ ಸಂಕ್ಷಿಪ್ತವಾಗಿ ನಿಮ್ಗೆ ಹೇಳ್ತೀನಿ ನೋಡಿ. ನೋಡಿ, ಫಸ್ಟ್ ನಾವು ನದಿ ಮರಳು ಇದೆಯಲ್ಲ, ನೀವು ಯಾವ್ದು ಎಮ್ ಸ್ಯಾಂಡ್ ಗಿಮ್ ಸ್ಯಾಂಡ್ ಯಾವುದು ಯೂಸ್ ಮಾಡಬಾರ್ದು. ನದಿ ಮರಳನ್ನ ಕಲ್ಲೆಲ್ಲ ತೆಗ್ದಿರೋದನ್ನು ಫ್ರೆಶ್ ಮರಳಿರುತ್ತೆ ನದಿದು, ಅದನ್ನು ತಂದು ಒಂದು 6ರಿಂದ 8 ಇಂಚಿಗೆ ರೈಸ್ಡ್ ಬೆಡ್ ಮಾಡಬೇಕು. 8-9 ಇಂಚೇ ಬೇಕಾಗುತ್ತೆ ನಿಮಗೆ. ರೈಸ್ಡ್ ಬೆಡ್ ಮಾಡಿಬಿಟ್ಟು ಅದು ಕ್ಲೀನಾಗಿ ನೀವು ಫಾರ್ಮೇಷನ್ ಮಾಡಬೇಕು. ಫಾರ್ಮೇಷನ್ ಮಾಡಿ ಅದೇನು ಮಾಡಬೇಕು, ನಾವು ಇದನ್ನು ಯಾಕೆ ಹಾಕಿದ್ದೀವಿ ಸ್ಟ್ರಕ್ಚರ್ ಅಂತ ನೀವು ಆಶ್ಚರ್ಯ ಪಡ್ಬೋದು. ನಮ್ಮ ಮೇಲ್ಗಡೆ ಗ್ರೀನ್ ಹೌಸ್ ಇದೆ, ಇದ್ರೊಳಗಡೆ ಯಾಕೆ ಹಾಕಿದ್ದೀವಿ ಅಂದರೆ ನಮ್ಮದು ಈ ಮೆಕಡೋಮಿಯಾ ಫ್ರೆಶ್ ಬೀಜನ ಯಾವುದೇ ನಮಗೆ ಅಳಿಲೆಲ್ಲ ಓಪನ್ ಮಾಡೋಕ್ಕಾಗಲ್ಲ. ಇವನ್ ನಿಮಗೆ ಇಲಿಗಳು ಸ್ವಲ್ಪ ಕಷ್ಟ ಆಗುತ್ತೆ ಮಾಡೋಕ್ಕೆ. ಸೊ ಅದಕ್ಕೇನು ಮಾಡ್ತೀವಿ, ಈ ಥರ ಒಂದು ಮೆಶ್ ಇದೆ, ಇದು ಆ್ಯಂಟಿ ಹೆಲ್ನೆಟ್ ಮೆಶ್ ಅಂತ. ಇದು ಒಂದು HD pipe, 1 inch HD pipe. ಈ ಥರ ಬೆಂಡ್ ಮಾಡಿಬಿಟ್ಟು ಇದಕ್ಕೆ ಸಪೋರ್ಟ್ ಕೊಟ್ಬಿಟ್ಟು ನಾವೇನು ಮಾಡಿದ್ದೀವಿ, ಆ್ಯಂಟಿ ಹೆಲ್ನೆಟ್ ಹಾಕ್ಬಿಟ್ಟು ಇದನ್ನು ಈ ರ್ಯಾಟ್ ಪ್ರೂಫ್ ಅಂತ ಆ ಥರ ಮಾಡಿದ್ದೀವಿ. ರ್ಯಾಟ್ ಪ್ರೂಫ್ ಅನ್ನೋದಕ್ಕೆ ನಿಮ್ಗೆ ಅಳಿಲು ಬರ್ದಂಗೆ ಮಾಡ್ಕೊಂಡಿದ್ದೀವಿ. ರ್ಯಾಟ್ ಇದನ್ನು ಕಟ್ಕೊಂಡು ಬಂದುಬಿಡುತ್ತೆ, ಬಟ್ ಅಳಿಲು ಬರೋಕ್ಕಾಗಲ್ಲ. ಇದೇನಾಗುತ್ತೆ ಅಂದ್ರೆ ನೋಡಿ, ಬೀಜ ಏನು ಮಾಡಲ್ಲ, ಸಣ್ಣ ಮೊಳಕೆ ಹೊಡೆಯುತ್ತಲ್ಲ, ಸಣ್ಣ ಮೊಳಕೆ ನೋಡಿ ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ ಇದಿದೆಯಲ್ಲ, ಇಂಥ ಗಿಡಕ್ಕೆ ಅಟ್ಯಾಕ್ ಮಾಡ್ತಾವೆ ಅವು. ಈಗ ಮೊಳಕೆ ಹೊಡೆದಿದೆಯಲ್ಲ ನೋಡಿ, ನನ್ನ ಕೈ ನೋಡಿ, ಇದು ನೋಡಿ, ಇದು ನೋಡಿ, ಇದನ್ನು ಓಪನ್ ಮಾಡಿಬಿಟ್ಟು ಆ ತುದಿನಲ್ಲಿ ಏನು ನಿಮಗೇನು ಬಿಳಿ ಬಣ್ಣದ್ದು ಒಂಚೂರು ಓಪನ್ ಆಗಿರುತ್ತಲ್ಲ, ಮೊಳಕೆ ಮಾತ್ರ ತಿನ್ನುತ್ತೆ, ಬೀಜನ ಪೂರ್ತಿ ತಿನ್ನಲ್ಲ. ನಾವು ಹಂಗೆ ಯೋಚನೆ ಮಾಡಿದ್ವಿ ಬೀಜ ಯಾಕೆ ತಿನ್ನಲ್ಲ ಅಂತ. ಆ ಬೀಜ ಏನಿರುತ್ತೆ, ಕಹಿ ಇರುತ್ತೆ, ಟೇಸ್ಟ್ ಬೇರೆ ಥರ ಆಗಿರುತ್ತೆ. ಸೊ ಅದು ತಿನ್ನಲ್ಲ. ಸೊ ಹಾಗಾಗಿ ಏನು ಮಾಡ್ತೀವಿ, ಇಷ್ಟು ಪ್ರೊಟೆಕ್ಷನ್ ಮಾಡಿ 40ರಿಂದ 45 ದಿವಸ ಬೇಕು ನೋಡಿ ಈ ಸ್ಟೇಜಿಗೆ ಬರೋಕ್ಕೆ. ಇದೊಂದು ಸಿಂಪಲ್ ಮೆಥಡ್ ಇದೆ. ನಾವು ಇದನ್ನು ಬೀಜ ಹಾಕೋಕ್ಕಿಂತ ಮುಂಚೆ ಸೀಡ್ ಟ್ರೀಟ್ಮೆಂಟ್ ಮಾಡ್ತೀವಿ. ಸೀಡ್ ಟ್ರೀಟ್ಮೆಂಟ್ ತುಂಬ ನಿಮಗೆ ಇಂಪಾರ್ಟೆಂಟ್. ಇದರಲ್ಲಿ ಹಾಟ್ ವಾಟರ್ ಟ್ರೀಟ್ಮೆಂಟ್ ಇರ್ಬೋದು, ಬೇರೆದೇನಿರ್ಬೋದು, ಅದೆಲ್ಲ ಕರೆಕ್ಟಾಗಿ ಮಾಡಿ ನಾವು ಮಾಡೋದು.